Hi friends, welcome back to my channel. ಇವತ್ತಿನ ಈ ಜಿಂದಾಲ್ ಸ್ಕಾಲರ್ಶಿಪ್ ಬಗ್ಗೆ ನೋಡೋಣ. JindalScholarship ಬಂದ್ಬಿಟ್ಟು ಮೇಲೆ ಗೊತ್ತೇ ಇದೆ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲ ಅಂದರೆ ಹೇಳ್ತೀನಿ ಮುಂದೆ ನಿಮಗೆ. ಈ ಒಂದು ಸ್ಕಾಲರ್ಶಿಪ್ನ ಯಾರೆಲ್ಲ ಅಪ್ಲೈ ಮಾಡುವುದಂದರೆ, ಯಾರೆಲ್ಲ SSLC ನಂತರ ಯಾವೆಲ್ಲ ಕೋರ್ಸ್ ಇವೆ ಎಲ್ಲರೂ ಕೂಡ ಈ ಒಂದು ಸ್ಕಾಲರ್ಶಿಪ್ ಅಪ್ಲೈ ಮಾಡೋದು. ನೋಡಿ, ಇನ್ನೊಂದು ಪಾಯಿಂಟ್ ಏನಂದರೆ, ಈ ಒಂದು ಸ್ಕಾಲರ್ಶಿಪ್ ಯಾರೆಲ್ಲ ಅಪ್ಲೈ ಮಾಡಿದರೆ ಆಲ್ಮೋಸ್ಟ್ ಎಲ್ಲರಿಗೂ ಈ ಒಂದು ಸ್ಕಾಲರ್ಶಿಪ್ ಸಿಕ್ಕಿದೆ. ಯಾಕಂದರೆ ಜಿಂದಾಲ್ ಫೌಂಡೇಶನ್ ಒಂದು ದೊಡ್ಡ ಫೌಂಡೇಶನ್ ಆಗಿರೋದ್ರಿಂದ ಎಲ್ಲರಿಗೂ ಸ್ಕಾಲರ್ಶಿಪ್ ಕೊಡ್ತಾರೆ. ಯಾರಿಗೆಲ್ಲ ಎಷ್ಟು ಅಮೌಂಟ್ ಕೊಡ್ತಾರೆ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ, ಮುಂದೆ ಹೇಳ್ತೀನಿ ನಿಮಗೆ. ಸೊ ಯಾವ ಕೋರ್ಸ್ನಾಗ ಎಷ್ಟು ಅಮೌಂಟ್ ಕೊಡ್ತಾರೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಬೇಕು ಅಷ್ಟೇ. ಯಾರಿಗೆಲ್ಲ ಸ್ಕಾಲರ್ಶಿಪ್ ಅವಶ್ಯಕತೆ ಇದೆ ಕೊನೆವರೆಗೆ ನೋಡಲೇಬೇಕು, ಅರ್ಥ ಆಯ್ತಾ? ಈ ಒಂದು ವಿಡಿಯೋನ ಮಿಸ್ ಮಾಡೋಕೆ ಹೋಗಬೇಡಿ, ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋ, ಕೊನೆವರೆಗೆ ನೋಡಿ. ಬನ್ನಿ, ಲೇಟ್ ಮಾಡೋದು ಬೇಡ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಅಥವಾ ಚಾನಲ್ ಏನು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರ್ಯಾದೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕಂದ್ರೆ ಇದೊಂದು ಸ್ಕಾಲರ್ಶಿಪ್ ಅಲ್ಲ, ಇದೇ ರೀತಿ ಕರ್ನಾಟಕ ಗೌರ್ಮೆಂಟಿಂದ ಮತ್ತು ನ್ಯಾಷನಲ್ ಗೌರ್ಮೆಂಟಿಂದ SSP NSP ಆಗಿರ್ಬೋದು ಮತ್ತು ಪ್ರೈವೇಟ್ ಸ್ಕಾಲರ್ಶಿಪ್ಪು ಎಲ್ಲ ಸ್ಕಾಲರ್ಶಿಪ್ಗಳು ಇದೇ ಒಂದು ಚಾನಲ್ ಹಾಕ್ತಾ ಇರ್ತೀನಿ, ಇದೇ ಒಂದು ಚಾನಲ್ ಹಾಕ್ತಾ ಇರ್ತೀನಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ಮಿಸ್ ಮಾಡ್ಕೊಂಡ್ರೆ ಎಲ್ಲ ಸ್ಕಾಲರ್ಶಿಪ್ನ ಮಿಸ್ ಮಾಡ್ಕೋತೀರಾ. ಈಗಲೇ ಮಾಡ್ಕೊಳ್ಳಿ, ಈಗಲೇ ಹೇಳ್ತಾ ಇದ್ದೀನಿ, ಮಿಸ್ ಮಾಡ್ಕೋಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಬೆಲ್ ಐಕನ್ನ ಆಲ್ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋಗಳು, ಸ್ಕಾಲರ್ಶಿಪ್ ವಿಡಿಯೋಗಳು ನಿಮಗೆಲ್ಲ ನೋಟಿಫಿಕೇಶನ್ ಮುಖಾಂತರ ತಲುಪ್ತವೆ. Subscribe ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಮಾಡಿದ್ರೆ ಆ ಜೊತೆ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಲೇಬೇಕು, ಯಾಕಂದರೆ ಅವರು ಕೂಡ ಹೆಲ್ಪ್ ಆಗ್ತದೆ ಒಂದು ರೀತಿ. ಸೊ ಎಲ್ಲರಿಗೂ ಒಟ್ಟಿಗೆ ಸ್ಕಾಲರ್ಶಿಪ್ನ ಅಪ್ಲೈ ಮಾಡಿ. ಓಕೆ, ಬನ್ನಿ ಈಗ ನೋಡ್ತಾ ಹೋಗೋಣ ಯಾರಿಗೆಲ್ಲ ಎಷ್ಟು ಅಮೌಂಟ್ ಕೊಡ್ತಾರೆ ಏನು ಅಂತ. ಇದು ಬಂದ್ಬಿಟ್ಟು Sitaram Jindal Foundation official website. ಇಲ್ಲಿ ಬಂದ್ಬಿಟ್ಟು ಅವರು ಎಷ್ಟು, ಯಾವ ಕ್ಲಾಸ್ನವ್ರಿಗೆ ಎಷ್ಟು ಅಮೌಂಟ್ ಕೊಡ್ತಾರೆ, ಸೊ ಎಷ್ಟು ಪರ್ಸೆಂಟೇಜ್ ಆಗಿರಬೇಕು ಮತ್ತು ಯಾರಿಗೆಲ್ಲ ಅಮೌಂಟ್ ಸಿಗ್ತದೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಯಾವ ರೀತಿ ಅಪ್ಲೈ ಮಾಡಬೇಕು ಏನಂತ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ, ಕೊನೆವರೆಗೆ ನೋಡಿ ಅಷ್ಟೇ, ಅರ್ಥ ಆಯ್ತಾ? ಮೊದಲಾಗಿ ಸೀತಾರಾಮ್ ಜಿಂದಾಲ್ ಫೌಂಡೇಶನು. ಈಗ ಡೈರೆಕ್ಟಾಗಿ ನಾನು ಕೆಳಗಡೆ ಬರ್ತೀನಿ. ಇಲ್ಲಿ ಬಂದ್ಬಿಟ್ಟು ಎಲಿಜಿಬಿಲಿಟಿ ನಾರ್ಮ್ಸ್, ಮೊದಲಾಗಿ category, courses, amount as per month. ನಿಮಗೆ ಪ್ರತಿ ತಿಂಗಳಂತೆ ಅವರು ಅಮೌಂಟ್ ಕೊಡ್ತಾ ಹೋಗ್ತಾರೆ ಸ್ಕಾಲರ್ಶಿಪ್ ಆಗಿ. ಸೊ ಅವರಿಗೆ ವರ್ಷ ರೀತಿ ಇರೋದಿಲ್ಲ, ಪ್ರತಿ ತಿಂಗಳು ಇಷ್ಟು ಇಷ್ಟು ಅಂತ ಇರ್ತದೆ, ಅರ್ಥ ಆಯ್ತಾ? ಮತ್ತು ಪೋಸ್ಟ್ ಕಾರ್ಡ್ ಬಿಡಿಯೋದು, ಎಲಿಜಿಬಿಲಿಟಿ ಪರ್ಸೆಂಟೇಜ್ ಆಫ್ ಮಾರ್ಕ್ಸು, ನೀವು ಎಷ್ಟು ಪರ್ಸೆಂಟೇಜ್ ಮಾಡಿರಬೇಕು, ಅಟ್ಲೀಸ್ಟ್ ಎಷ್ಟು ಮಾಡಿರಬೇಕು, ಸ್ಕಾಲರ್ಶಿಪ್ ಎಲಿಜಿಬಿಲಿಟಿ ಆಗಬೇಕಂದ್ರೆ ಎಷ್ಟು ಪರ್ಸೆಂಟೇಜ್ ಮಾಡಿರ್ಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಮೊದಲಾಗಿ ಕ್ಯಾಟಗರಿ ಎ, ಇಲ್ಲಿ ಬಂದ್ಬಿಟ್ಟು 11th and 12th classes, ಅಂದರೆ 11ನೇ ತರಗತಿ ಮತ್ತು 12ನೇ ತರಗತಿ. ಇಲ್ಲಿ RS 500 for boys ಮತ್ತು RS 700 for girls. ಇಲ್ಲಿ 500 ರೂಪಾಯಿ ಬಾಯ್ಸಿಗೆ ಕೊಡ್ತಾರೆ ಮತ್ತು 700 ರೂಪಾಯಿ ಗರ್ಲ್ಸಿಗೆ ಕೊಡ್ತಾರೆ ಪ್ರತಿ ತಿಂಗಳಂತೆ ಇದು, ಅರ್ಥ ಆಯ್ತಾ? ಇಲ್ಲಿ ಬಂದ್ಬಿಟ್ಟು ಬಾಯ್ಸು ಅಟ್ಲೀಸ್ಟು ಫಾರ್ ಕರ್ನಾಟಕ ಬಂದ್ಬಿಟ್ಟು 80% ಮೇಲೆ ಪಾಸ್ ಆಗಿರಬೇಕು, 80% ತಗೊಂಡ್ಬಿಟ್ಟು ಪಾಸ್ ಆಗಿರಬೇಕು. ಕೆಲವೊಂದ್ಸಲ 65% ಬರ್ತದೆ ಮತ್ತು 60% ಬರ್ತದೆ, ಅರ್ಥ ಆಯ್ತಾ? ಗರ್ಲ್ಸು ಅಟ್ಲೀಸ್ಟ್ 75% ತೊಗೊಂಡ್ಬಿಟ್ಟು ಪಾಸ್ ಆಗಿರಬೇಕು. ಸೊ ಇಷ್ಟಾದ್ರೆ ನಿಮಗೆ ಸ್ಕಾಲರ್ಶಿಪ್ ಕೊಡ್ತಾರೆ, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಕ್ಯಾಟಗರಿ ಬಿ ITI ಸ್ಟೂಡೆಂಟ್ಸ್ಗೆ as per SJF trade list. ಇಲ್ಲಿ ಗೌರ್ಮೆಂಟ್ ITI ಇದ್ದವರಿಗೆ RS 500 ಕೊಡ್ತಾರೆ, ಪ್ರೈವೇಟ್ ITI ಇದ್ದವರು 700 ಕೊಡ್ತಾರೆ, ಅರ್ಥ ಆಯ್ತಾ?
ಇಲ್ಲಿ ಪಾಸ್ ಮಾರ್ಕ್ಸು ಬಾತ್ 50% ಇರಬೇಕು, ಬಾಯ್ಸು 55% ಇರಬೇಕು, ಗರ್ಲ್ಸ್ 45% ತೊಗೊಂಡ್ಬಿಟ್ಟು ಪಾಸ್ ಆಗಿರಬೇಕು. ನಂತರ ಕ್ಯಾಟಗರಿ ಸಿ ಅಲ್ಲಿ ಬಂದ್ಬಿಟ್ಟು ಗ್ರ್ಯಾಜುಯೇಟ್ ಕೋರ್ಸಸ್ ಲೈಕ್ ಯಾವ ರೀತಿ ಇರ್ತವೆ ಗ್ರ್ಯಾಜುಯೇಟ್ ಕೋರ್ಸಸ್ ನಿಮಗೆ ಗೊತ್ತಿದೆ. BA, BCom ಮತ್ತು BSc, BF, BCA, BBA ಮತ್ತು BBM ಈ ರೀತಿ ತುಂಬ ಇವೆ, ನೋಡ್ಕೊಳ್ಳಿ ನೀವು. ಇಲ್ಲಿ ಜನರಲ್ ಕ್ಯಾಟಗರಿ ಗರ್ಲ್ಸ್ ಮತ್ತು ಬಾಯ್ಸ್ಗೆ ಎಷ್ಟು ಕೊಡ್ತಾರೆ? ಸೊ ಕಂಪ್ಲೀಟ್ ಸ್ಕ್ರೀನಲ್ಲಿದೆ ನೋಡ್ಕೊಳ್ಳಿ, 1400 ಮತ್ತು 1100. ಮತ್ತು ಅಲ್ಲಿ ಸ್ವಲ್ಪ ಚೇಂಜಸ್ ಇರ್ತವೆ, ಫಿಸಿಕಲ್ಲಿ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಇಷ್ಟೇ ಕಾಸ್ಟ್ ವೈಸ್ ಇರ್ತವೆ ನಿಮಗೆ. ಅವರಿಗೆ 1500 ಅಂತ ಕೊಡ್ತಾರೆ ಪ್ರತಿ ತಿಂಗಳು. ಫಾರ್ ಕರ್ನಾಟಕ ಬಾಯ್ಸ್ ಅಟ್ಲೀಸ್ಟ್ 70% ತಗೊಂಡು ಪಾಸ್ ಆಗಿರಬೇಕು, ಗರ್ಲ್ಸು 65% ತಗೊಂಡ್ಬಿಟ್ಟು ಪಾಸನ್ನು ಆಗಿರಬೇಕು. ಸೊ ಕರ್ನಾಟಕ ಅಷ್ಟೇ ನೋಡ್ಕೊಳ್ಳಿ, ವೆಸ್ಟ್ ಬೆಂಗಾಲ್ ನೋಡ್ಕೋಬೇಡಿ, ಅದು ಬೇರೆ ರಾಜ್ಯ. ನೀವು ಕರ್ನಾಟಕ ಮಾತ್ರ ನೋಡ್ಕೊಳ್ಳಿ. ಬಾಯ್ಸು 70%, ಗರ್ಲ್ಸು 65%. ಸೊ ಹ್ಯಾಂಡಿಕ್ಯಾಪ್ಟ್ದವ್ರಿಗೆ ಸ್ವಲ್ಪ ಜಾಸ್ತಿ ಅಮೌಂಟ್ ಕೊಡ್ತಾರೆ, ಅರ್ಥ ಆಯ್ತಾ? ನೋಡ್ಕೊಳ್ಳಿ, ಯಾರಿಗೆಲ್ಲ ಬರ್ತಾವೆ ಅಂತ ಸ್ಕ್ರೀನಲ್ಲಿ ಹಾಕಿದ್ದೀನಿ. ಸೊ ಜಾಸ್ತಿ ನಾನು ಎಕ್ಸ್ಪ್ಲೇನ್ ಮಾಡಲ್ಲ, ನೋಡ್ಕೊಳ್ಳಿ ನೀವು. ಓಕೆ, ಮೊದಲದಾಗಿ ಈ ಒಂದು ಲಿಂಕ್ನ ಕಮೆಂಟ್ ಬಾಕ್ಸ್ನಲ್ಲಿ ಆಯ್ತಾ, ವಿಡಿಯೋ ಕೆಳಗಡೆ ಟೈಟಲ್ ಮೇಲೆ ಒತ್ತಿ ಬರ್ತದೆ ಲಿಂಕು, ಅಥವಾ JindalScholarship ವೆಬ್ಸೈಟ್ನಲ್ಲಿ ಸರ್ಚ್ ಮಾಡಿ ಬರ್ತದೆ. ಸೊ ಇಲ್ಲಿ ಇವೆಲ್ಲ ಕೊಟ್ಟಿರ್ತಾರೆ ಅಲ್ಲಿ. ಸೊ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ, ಸೊ ನೋಡೋ ಅವಶ್ಯಕತೆ ಇಲ್ಲ. Post graduation course like MA ಮತ್ತು MCom ಈ ರೀತಿ ಎಲ್ಲ ಕೋರ್ಸನ್ನು ನೋಡ್ಕೊಳ್ಳಿ ನೀವು. ಇಲ್ಲಿ ಬಂದ್ಬಿಟ್ಟು ಜನರಲ್ ಕ್ಯಾಟಗರಿ ಗರ್ಲ್ಸ್ ಮತ್ತು ಬಾಯ್ಸ್ಗೆ ವೇಟ್ ಮಾಡಿ. ಸೊ ಎಷ್ಟು ಕೊಡ್ತಾರೆ ಗರ್ಲ್ಸ್ಗೆ? RS 1800 ಕೊಡ್ತಾರೆ, RS 1500 ಬಾಯ್ಸ್ಗೆ ಕೊಡ್ತಾರೆ, ಅರ್ಥ ಆಯ್ತಾ? ಇಲ್ಲಿ ಬಾಯ್ಸ್ 60% ತಗೊಂಡು ಪಾಸ್ ಆಗಿರಬೇಕು. ಸರಿ, ಫಾರ್ ಕರ್ನಾಟಕದೆಲ್ಲ 70% ತಗೊಂಡ್ಬಿಟ್ಟು ಪಾಸ್ ಆಗಿರಬೇಕು, ಗರ್ಲ್ಸು 65% ತಗೊಂಡ್ಬಿಟ್ಟು ಪಾಸ್ ಆಗಿರಬೇಕು. ಫಾರ್ ಕರ್ನಾಟಕದಲ್ಲಿ ಮಾತ್ರ ನಮಗೆ ಅನ್ವಯ ಆಗ್ತದೆ. ನೋಡ್ಕೊಳ್ಳಿ, ಸ್ಕ್ರಾಲ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ಕೋರ್ಸಿಗೆ ಬೇರೆ ಬೇರೆ ಅಮೌಂಟ್ ಕೊಡ್ತಾರೆ ಅವರು. ಸೊ ಇದು ಪ್ರತಿ ತಿಂಗಳಂತೆ ಅವರು ಡೈರೆಕ್ಟಾಗಿ ಒಮ್ಮೆಗೆ ಪೇ ಮಾಡ್ತಾರೆ, ಪ್ರತಿ ತಿಂಗಳು ನಿಮಗೆ ಸ್ಕಾಲರ್ಶಿಪ್ನ ಕೊಡ್ತಾರೆ, ಅರ್ಥ ಆಯ್ತಾ? ಇನ್ನು ಕ್ಯಾಟಗರಿ ಡಿ ಡಿಪ್ಲೊಮಾ ಕೋರ್ಸಸ್ಸು, ಯಾರೆಲ್ಲ ಡಿಪ್ಲೊಮಾ ಕೋರ್ಸಸ್ಸಲ್ಲಿ ಇದ್ರೆ ಅವ್ರಿಗೆ ಬಂದ್ಬಿಟ್ಟು ಇಲ್ಲಿ ಕೂಡ ನಿಮಗೆ general category diploma courses all streams, diploma in the field of enrolment like. So ಪ್ರತಿಯೊಂದು ಕೋರ್ಸ್ ಮೇಲೇ ಬೇರೆ ಬೇರೆ ಅಮೌಂಟ್ ಕೊಡ್ತಾರೆ. ಗರ್ಲ್ಸ್ಗೆ 1200 ಮತ್ತು ಬಾಯ್ಸ್ಗೆ 1000 ಪ್ರತಿ ತಿಂಗಳು. ಅಟ್ಲೀಸ್ಟು ಪಾಸಿಂಗ್ ಪರ್ಸೆಂಟೇಜ್ ನೋಡಿ, ಬಾಯ್ಸು 60%, ಗರ್ಲ್ಸ್ 55% ಇರಬೇಕು. ನಂತರ ಕ್ಯಾಟಗರಿ ಇ ಇಂಜಿನಿಯರಿಂಗ್ ಮತ್ತು ಆ್ಯಂಡ್ ಮೆಡಿಕಲ್ ಕೋರ್ಸಸ್, ಇವ್ರಿಗೆ ಬಂದ್ಬಿಟ್ಟು ಗರ್ಲ್ಸ್ಗೆ ಮತ್ತು ಬಾಯ್ಸ್ಗೆ, ಗರ್ಲ್ಸ್ಗೆ 2300, ಬಾಯ್ಸ್ಗೆ RS 2000. For all states boys at least 70% ತಗೊಂಡ್ಬಿಟ್ಟು ಪಾಸ್ ಆಗಿರಬೇಕು, ಗರ್ಲ್ಸು 65% ಸ್ಕೋರನ್ನು ಮಾಡಿರಬೇಕು. ನೋಡ್ಕೊಳ್ಳಿ, ಅವರು ಅಮೌಂಟ್ ಕೊಟ್ಟಿದ್ದಾರೆ. ಸೊ ಯಾವೆಲ್ಲ ಕೋರ್ಸಿಗೆ ಏನು ಬರ್ತಾವೆ ಅಂತ ಅಮೌಂಟ್ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ನೀವು, ಅರ್ಥ ಆಯ್ತಾ? ಮತ್ತು ಫಾರ್ ಸ್ಟೂಡೆಂಟ್ ಸ್ಟೇಯಿಂಗ್ ಹಾಸ್ಟೆಲ್, ಮತ್ತು ಹಾಸ್ಟೆಲ್ ಎಲ್ಲರಿಗೆ ಬೇರೆ ಅಮೌಂಟ್ ಕೊಡ್ತಾರೆ. Additional amount for hosteller, ITI ಅಥವಾ ಡಿಪ್ಲೊಮಾ ಇದ್ದವರಿಗೆ 1200 ಕೊಡ್ತಾರೆ ಅಡಿಷ್ನಲ್ ಇದು, ಅರ್ಥ ಆಯ್ತಾ? ಮತ್ತು PG courses ಮತ್ತು ಗ್ರ್ಯಾಜುಯೇಷನ್ ಅಥವಾ PG courses ಇರೋರಿಗೆ ಅವರು ಕೂಡ ಸೇಮ್ 1200 ಕೊಡ್ತಾರೆ. ಮತ್ತು medical and engineering courses including PG courses ಇವ್ರಿಗೆ ಬಂದ್ಬಿಟ್ಟು 1800 ಕೊಡ್ತಾರೆ. ಅರ್ಥ ಆಯ್ತಾ? ಸೊ ಇಷ್ಟು ಬರೋದೇ ಸಾಕು ನಿಮಗೆ. ಇಷ್ಟು ಸ್ಕೋರ್ ಮಾಡಿದರೆ ನಿಮಗೆ ಎಲಿಜಿಬಿಲಿಟಿ ಸಿಗ್ತದೆ. ಯಾವ ರೀತಿ ಅಪ್ಲೈ ಮಾಡೋದು ತುಂಬ ಜನ ಕೇಳ್ತಾ ಇದ್ದಾರೆ. ಅಪ್ಲೈ ಮಾಡೋದು ಕೂಡ ಹೇಳ್ತೀನಿ ನಿಮಗೆ, ವಿಡಿಯೋನ ಕೊನೆವರೆಗೆ ನೋಡಿ. ಮೊದಲಾಗಿ ಈ ಒಂದು ವೆಬ್ಸೈಟ್ ಲಿಂಕ್ನ ನಾನು ಒಂದು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಗೊತ್ತಿರಲ್ಲ, ಸೊ ಅಲ್ಲಿ ಕೊಟ್ಟಿರ್ತೀನಿ. ಅದರ ಮೇಲೆ ಒತ್ತಿದ ಮೇಲೆ ಡೈರೆಕ್ಟಾಗಿ ಇದೇ ರೀತಿ ಪೇಜ್ ಬರ್ತದೆ, ಇದೇ ರೀತಿ ಬರ್ತದೆ. ಅವಾಗ ನೀವು ಸ್ಕ್ರಾಲ್ ಮಾಡಿಕೊಂಡು ಕೆಳಗಡೆ ಬರಬೇಕು, ಸ್ಕ್ರಾಲ್ ಮಾಡಿಕೊಂಡು ಕೆಳಗಡೆ ಬರಬೇಕು. ಇಲ್ಲಿ ಬಂದ್ಬಿಟ್ಟು ಡೌನ್ಲೋಡ್ ಅಪ್ಲಿಕೇಶನ್ ಆ್ಯಂಡ್ ಅಥವಾ ಅಲ್ಲಿ ಬೇರೆನೂ ಇರ್ಬೋದು, ಒಟ್ಟಿನಲ್ಲಿ ಡೌನ್ಲೋಡ್ ಅಂತ ಇರ್ತದೆ. ಅರ್ಥ ಆಯ್ತಾ? ಡೌನ್ಲೋಡ್ ಅಂತ ಇರ್ತದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಫಾರ್ಮ್ ಆದರೆ ಡೌನ್ಲೋಡ್ ಆಗ್ತದೆ. ಇನ್ ಕೇಸ್ ಡೌನ್ಲೋಡ್ ಆಗಿಲ್ಲ ಅಂದರೆ ನಾನೊಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ಅದರಿಂದ ಅಲ್ಲಿ ಜಾಯ್ನ್ ಆಗಿ True Ck Official search ಮಾಡಿ ಸಿಗ್ತದೆ, ಜಾಯ್ನ್ ಆಗಿ. ಈಗ ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಡೌನ್ಲೋಡ್ ಮಾಡಿ ಒತ್ತಿ ಡೌನ್ಲೋಡ್ ಆಗ್ತದೆ. ಈ ಒಂದು ಅಪ್ಲಿಕೇಶನ್ ಹೇಳ್ತೀನಿ ನಿಮಗೆ ಯಾವ ರೀತಿ ಅಪ್ಲೈ ಮಾಡಬೇಕಂತ ಕೂಡ ಹೇಳ್ತೀನಿ, ಕೊನೆವರೆಗೆ ನೋಡಿ. ಓಕೆ, ವೇಟ್ ಮಾಡಿ, ಓಪನ್ ಆಗ್ತಾಯಿದೆ. ಮೊದಲಾಗಿ ಈ ರೀತಿ ಒಂದು ನಿಮಗೆ ಫಿಲ್ ಮಾಡೋದು ಫಾರ್ಮ್ ಇರ್ತದೆ, ಅಪ್ಲಿಕೇಶನ್ ಫಾರ್ಮ್ ಇರ್ತದೆ. ಇಲ್ಲಿ ಏನೆಲ್ಲ ಫಿಲ್ ಮಾಡ್ಬೇಕಂತ ನೋಡ್ಕೊಳ್ಳಿ ನೀವು. SR Jindal scholarship scheme application form. ಮೊದಲಾಗಿ ಅಪ್ಲಿಕೇಶನ್ ನಂಬರ್ ಅವ್ರು ಬರ್ಕೋತಾರೆ ಬಿಡೋದು. ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋನ ಹಾಕಬೇಕು ನೀವು. ಆಮೇಲೆ ನಿಮ್ಮ ನೇಮನ್ನು ಹಾಕಬೇಕು. As per SLC marks card ಅಥವಾ HSC marks card ಇರೋ ರೀತಿನೇ ಹಾಕಬೇಕು. ಸೊ ಒಂದೇ ಮಿಸ್ಟೇಕ್ ಮಾಡಿದ್ರೆ ನಿಮಗೆ ಸ್ಕಾಲರ್ಶಿಪ್ ರಿಜೆಕ್ಟ್ ಆಗ್ತದೆ. ಅರ್ಥ ಆಯ್ತಾ? ಯಾವುದೇ ಮಿಸ್ಟೇಕ್ ಮಾಡೋಕೆ ಹೋಗ್ಬೇಡಿ. ಇವನ್ನೆಲ್ಲ ಕರೆಕ್ಟಾಗಿ ಫಿಲ್ ಮಾಡಬೇಕು. ಗೊತ್ತಿಲ್ಲ ಅಂದರೆ ವಿಡಿಯೋ ಮಾಡ್ತೀನಿ, ಕಮೆಂಟ್ ಆದರೆ ಮಾಡಿ, ಯಾವ ರೀತಿ ಫಾರ್ಮ್ ಫಿಲ್ ಮಾಡೋದು ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿ. ಅರ್ಥ ಆಯ್ತಾ? ಪಾರ್ಟ್ 2 ಮಾಡಿ ಅಂತ ಕಮೆಂಟ್ ಮಾಡಿ. ಸೊ ಕಂಪ್ಲೀಟಾಗಿ ಹೇಳ್ತೀನಿ ನಿಮಗೆ ಯಾವ ರೀತಿ ಫಿಲ್ ಮಾಡಬೇಕು, ಕರೆಕ್ಟಾಗಿ ಯಾವ ರೀತಿ ಫಿಲ್ ಮಾಡಬೇಕಂತ ನೋಡ್ಕೊಳ್ಳಿ. ಯಾವೆಲ್ಲ ಫಿಲ್ ಮಾಡ್ಬೇಕಂತ ನೋಡ್ಕೊಳ್ಳಿ. ಸ್ಕ್ರಾಲ್ ಮಾಡ್ತೈತೆ ನೋಡ್ಕೊಳ್ಳಿ. ನೋಡಿ, ಪ್ರತಿಯೊಂದನ್ನು ಫಿಲ್ ಮಾಡಬೇಕು. ಒಂದು ಮಿಸ್ ಆದರೂ ಕೂಡ ನಿಮಗೆ ಸೊ ರಿಜೆಕ್ಟ್ ಮಾಡೋ ಚಾನ್ಸಸ್ ತುಂಬ ಇರ್ತದೆ. ನೀವು ಕರೆಕ್ಟ್ ಫಿಲ್ ಮಾಡಿದ್ರೆ ಅವರು ಕರೆಕ್ಟಾಗಿ ನಿಮಗೆ ಸ್ಕಾಲರ್ಶಿಪ್ನ ಹಾಕ್ತಾರೆ. ಮತ್ತು ಪ್ರಿನ್ಸಿಪಲ್ ಹೆಡ್ಸ್ ರಿಪೋರ್ಟ್, ಇದನ್ನು ಬಂದ್ಬಿಟ್ಟು ಪ್ರಿನ್ಸಿಪಲ್ ಹೆಡ್ಸ್ ರಿಪೋರ್ಟ್ ಇದು ಬಂದ್ಬಿಟ್ಟು ನಿಮ್ಮ ಕಾಲೇಜಿಗೆ ಸಂಬಂಧಪಟ್ಟಿದ್ದು. ಯಾವ ರೀತಿ ಅಂದರೆ ಅವ್ರು ಫಿಲ್ ಮಾಡಿಕೊಡ್ತಾರೆ, ನೀವು ಕಾಲೇಜಿಗೆ ಹೋದ್ಬಿಟ್ಟು ಫಿಲ್ ಮಾಡೋಕ್ಕೆ ಹೇಳಬೇಕು, ಅವರು ಫಿಲ್ ಮಾಡಿಕೊಡ್ತಾರೆ. ಅಷ್ಟೇ ಆಯಿತಾ? ಅರ್ಥ ಆಯ್ತಾ? ಇಲ್ಲಿ ಯಾರು signature of the school, college, ITI principal with seal, ಅವರು ಸೀಲ್ ಹಾಕ್ಬಿಟ್ಟು ಅಂದರೆ ಅಟೆಸ್ಟೆಡ್ ಅಂತ ಹಾಕ್ಬಿಟ್ಟು ನಿಮಗೆ ಸೈನ್ ಮಾಡಿಬಿಟ್ಟು ಕೊಡ್ತಾರೆ. ಅರ್ಥ ಆಯ್ತಾ? ಇವನ್ನೆಲ್ಲ ಫಿಲ್ ಅವರೇ ಮಾಡ್ತಾರೆ. ಇನ್ನು ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಇದನ್ನು ಓದ್ಕೋಬೋದು ಅಷ್ಟೇ, ಓದ್ಕೊಳ್ಳಿ ಇದನ್ನ. ನಂತರ ಅದರ್ ಇನ್ಫಾರ್ಮೇಷನಲ್ಲಿ ಅವರು ಕಂಡೀಷನ್ ಕೊಟ್ಟಿರ್ತಾರೆ, ಯಾವೆಲ್ಲ ಕಂಡೀಷನ್ ಇರಬೇಕು, ಫ್ಯಾಮಿಲಿ ಇನ್ಕಮ್ ಎಷ್ಟಿರಬೇಕು, ಇದನ್ನೆಲ್ಲ ಓದ್ಕೋಬೋದು ನೀವು. ನಂತರ ಇಲ್ಲಿ ಒಂದು ಅಡ್ರೆಸ್ ಕೊಟ್ಟಿದ್ದಾರೆ ನೋಡೋರು, the trustee Sitaram Jindal Foundation, Jindal Nagar, Tumakuru road, Bengaluru. ನೋಡಿ, 5677 sorry 560073. ಈ ಒಂದು ಅಡ್ರೆಸ್ಗೆ ನೀವು ಪೋಸ್ಟನ್ನು ಮಾಡಬೇಕು. ಯಾವ ರೀತಿ ಅಂದರೆ ನಿಮ್ಮ ಊರಲ್ಲಿ ಪೋಸ್ಟ್ ಇರ್ತಾವಲ್ಲ, ಅಂಚೆ ಕಚೇರಿ, ಅಲ್ಲಿ ಹೋಗ್ಬಿಟ್ಟು ಪೋಸ್ಟ್ ಮಾಡಬೇಕು. ಯಾವ ರೀತಿ ಅಂದರೆ ಸ್ಪೀಡ್ ಪೋಸ್ಟ್ ಅಂತ ಇರ್ತದೆ. ಸ್ಪೀಡ್ ಪೋಸ್ಟಲ್ಲಿ ಈ ಒಂದು ಅಡ್ರೆಸ್ ಮೇಲೆ ಹಾಕ್ಬಿಟ್ಟು ಒಂದು ಫಾರ್ಮ್ ಇದನ್ನೆಲ್ಲ ಫಿಲ್ ಮಾಡಿಬಿಟ್ಟು ಅದ್ರ ಜೊತೆಗೆ ನಿಮ್ಮ ಡಾಕ್ಯುಮೆಂಟ್ಸು, ಆಧಾರ್ ಕಾರ್ಡ್ ಜೆರಾಕ್ಸು, ಅದ್ರ ಜೊತೆಗೆ ಇನ್ಕಮ್ ಕಾಸ್ಟ್ ಜೆರಾಕ್ಸು, ಮತ್ತು ನಿಮ್ಮ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸು, ಈ ರೀತಿ ಎಲ್ಲ ಜೆರಾಕ್ಸ್ನ ಅಂಟಿಸ್ಬಿಟ್ಟು ಒಂದು ಕವರಲ್ಲಿ ಹಾಕ್ಬಿಟ್ಟು ಮೇಲೆ ಈ ರೀತಿ ಅಡ್ರೆಸ್ ಬರೆದ್ಬಿಟ್ಟು ಸ್ಪೀಡ್ ಪೋಸ್ಟ್ ಮುಖಾಂತರ ಈ ಒಂದು ಅಡ್ರೆಸ್ ಕಳಿಸ್ಬೇಕು. ಯಾವ ಅಡ್ರೆಸ್ಸು? The trustee ಅಂತ ಇದೆಯಲ್ಲ, ಸೇಮು ಇದೇ ರೀತಿ ಬರಬೇಕು. ಇದೇ ರೀತಿ ಬರೆದ್ಬಿಟ್ಟು ಕಳಿಸ್ಬೇಕು. ಇದು ಬಂದ್ಬಿಟ್ಟು ಮೇನ್ ಬ್ರ್ಯಾಂಚು ಬೆಂಗಳೂರಿಗೆ ಹೋಗ್ತದೆ. ನಿಮ್ಮ ಅಪ್ಲಿಕೇಶನು ಬೆಂಗಳೂರಿಗೆ ಹೋಗ್ತದೆ ಪೋಸ್ಟ್ ಮುಖಾಂತರ. ಅವಾಗ ಅವರು ಅದನ್ನ ಚೆಕ್ ಮಾಡಿಬಿಟ್ಟು ನಿಮಗೆ ಸ್ಕಾಲರ್ಶಿಪ್ ಕೊಡಬೇಕಾ ಬೇಡ ಅಂತ ನಮಗೆ ಹೇಳ್ತಾರೆ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ ಸ್ಕಾಲರ್ಶಿಪ್ ಯಾವ ರೀತಿ ಬರ್ತದೆ ಅಂತ. ಸ್ಕಾಲರ್ಶಿಪ್ ಯಾವ ರೀತಿ ಬರ್ತದೆ ಅಂದರೆ ನಿಮ್ಮ ಅವರು ಕಾಲೇಜಿಗೆ ಅಥವಾ ಸ್ಕೂಲಿಗೆ ಕಳಿಸ್ಕೊಡ್ತಾರೆ. ಕಾಲೇಜಿಗೆ ಅಥವಾ ಸ್ಕೂಲ್ಗೆ ಚೆಕ್ ಮುಖಾಂತರ ಕಳಿಸ್ಕೊಡ್ತಾರೆ, ಅರ್ಥ ಆಯ್ತಾ? ಅವಾಗ ನಿಮ್ಮ ಸ್ಕೂಲವರು ನಿಮಗೆ ಚೆಕ್ಕನ್ನು ಕೊಡ್ತಾರೆ. ಈ ರೀತಿ ಇರ್ತದೆ ಇದು, ಅರ್ಥ ಆಯ್ತಾ? ಸೊ ಈ ರೀತಿ ಫಾರ್ಮ್ ಇರ್ತದೆ, ನೋಡ್ಕೊಳ್ಳಿ. ಏನು ಸ್ಕ್ರಾಲ್ ಮಾಡ್ತಾ ಇರ್ತೀನಿ. ಸೊ ಪೋಸ್ಟ್ ಮಾಡಬೇಕು. ಗೊತ್ತಿಲ್ಲಂದರೆ ಪಾರ್ಟ್ 2 ಅಲ್ಲಿ ಹೇಳ್ತೀನಿ, ಬೇಕಾದ್ರೆ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ಕಂಪ್ಲೀಟಾಗಿ ಯಾವ ರೀತಿ ಅಪ್ಲೈ ಮಾಡೋದು ಸೊ ವಿತ್ ಫಾರ್ಮ್ ಮುಖಾಂತರ ತೋರಿಸ್ತೀನಿ ನಿಮಗೆ, ಅರ್ಥ ಆಯ್ತಾ? ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ನೀವು Subscribe ಮಾಡಿದರೆ ಮಾತ್ರ ಮುಂದಿನ ವಿಡಿಯೋ ಸಿಗ್ತದೆ. ತಪ್ಪದೆ Subscribe ಮಾಡ್ಕೊಳ್ಳಿ. ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. Thank you so much. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ.